Hello everyone, welcome back to my YouTube channel. So Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಸಂಡೇ ಬೆಳಗ್ಗೆನೇ ನಮ್ಮಮ್ಮ ಮನೆಗೆ ಬಂದಿದ್ದೀನಿ. Because ಆದ್ಯನೂ ಕೂಡ ರಜೆ ಇದೆ ಸಂಡೇ. ಸೊ ಅಮ್ಮನ ಕೂಡ ಕೆಲಸ ರಜೆ ಇತ್ತು, ಹಾಗಾಗಿ ಇಬ್ಬರೇ ಮನೇಲಿ ಬೋರು, ಅಮ್ಮನಿಗೂ ಒಬ್ಬರೇ ಇರ್ತಾರೆ ಬೋರು ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಬಂದಿದ್ದೀವಿ.
ಕೂಡ. ಹಾಗಾಗಿ ಒಬ್ಬಳೇ ಇರ್ತೀನಿ, ನೀವು ಇಬ್ಬರೇ ಇರ್ತೀರಾ, ಏನು ಮಾಡ್ತೀರಾ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಸೊ ನಾನು ಅದೇ ಇಬ್ಬರು ಬಂದ್ವಿ. ಅದೇ ಎಲ್ಲೋ ಇಲ್ಲಿ ನಮ್ಮ ಏರಿಯಾದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಲು. ಫ್ರೆಂಡ್ಸ್ ಸಿಕ್ಕಿದ್ರು ಅಂದರೆ ಸಾಕು ಅವಳಿಗೆ, ಊಟ ಬೇಡ ಏನು ಬೇಡ, ಆಟ ಆಟ ಆಟ, ಅಲ್ಲಿ ಹೋಗ್ಬಿಟ್ಲು. ಸೊ ಇನ್ನೂ ಬಂದಿಲ್ಲ. ಅಮ್ಮ ಬಟ್ಟೆ ಒಗಿತಾ ಇದ್ದಾರೆ. ಬಿಸಿ ಬಿಸಿ ಮುದ್ದೆ ಮತ್ತು ಮಟನ್ ಸಾರು ಮಾಡಿದ್ವಿ. ಒನ್ ಟೈಮ್ ಬ್ಯಾಟಿಂಗ್ ಕೂಡ ಆಯಿತು ನಂದು ಅದ್ದೆಂದು ಊಟ ಮಾಡ್ಕೊಂಡ್ವಿ. ನಾವು ಬರ್ತೀನಂತ ಪಾಪ ಅಮ್ಮ ಬೆಳಗ್ಗೆನೆ ಮಟನ್ ತರಿಸಿ ಬಿಸಿ ಬಿಸಿ ಮುದ್ದೆ ಕೂಡ ಮಾಡಿದರು. ಟಿಫನ್ ಕೂಡ ಇಲ್ಲೇ ಬಂದು ಮಾಡಿದ್ವಿ. ಸೊ ಈಗ ಅಮ್ಮ ಪಾಟಲ್ಲಿ, ಟೆರಸ್ ಮೇಲೆ ಪಾಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಸೊ ಅದನ್ನು ಕಿತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಟೆರೆಸ್ ಮೇಲೆ. ಬನ್ನಿ, ಏನೇನು ಹಾಕಿದ್ದಾರೆ ಏನೇನಂತ ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಸೊಪ್ಪಿದೆ. ಸೊ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಬರೋಣ ಈಗ.
ಸೊ ಈಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಅಮ್ಮ ಮೇಲೆ ಬಟ್ಟೆ ಒಗಿತಾ ಇದ್ದಾರೆ. ಸೊ ಹಾಗೆ ಹೋಗಿ ಕೊತ್ತಂಬರಿ ಸೊಪ್ಪನ್ನ ಕಿತ್ಕೊಂಡು ಬರೋಣ. ಸೊ ಫ್ರೆಶ್ ಆಗಿತ್ತು, ತುಂಬಾ ಸಖತ್ತಾಗಿತ್ತು. ನೋಡಿ ಏನು ಸೂಪರಾಗಿದೆ ಅಂತ. ಪಾಟಲ್ಲಿ ನಮ್ಮಮ್ಮ ಅಟ್ಲೀಸ್ಟ್ ಒಂದು ಅರ್ಧ ಕಟ್ಟಾಗಷ್ಟು ಕೊತ್ತಂಬರಿ ಸೊಪ್ಪು ಬೆಳೆದಿದ್ದಾರೆ. ಇದು ಮರ್ಗ, ನಾವು ಮರ್ಗ ಅಂತ ಕರಿತೀವಿ, ನೀವೇನಂತ ಕರಿತೀರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಡಲೆಕಾಳು ಬರುತ್ತಲ್ಲ, ಈಗ ಸೀಸನಲ್ಲಿ ಸಿಗುತ್ತೆ, ಕಡಲೆಕಾಳು ಮಾರ್ತಿರ್ತಾರೆ ಇದನ್ನು. ಸೊ ಅದು ಕೂಡ ಒಂದು ಗಿಡ ಹಾಕಿದ್ರು, ಅದರಲ್ಲೂ ಮೂರು ಕಾಳು ಬಂದಿತ್ತು. ಸೊ ಅದನ್ನು ಕಿತ್ಕೊಂಡೆ ನಾನು, ತಿನ್ನೋಣ ಅಂತ ಹೇಳಿಬಿಟ್ಟು. ಮರ್ಗ ನೋಡಿ ಎಷ್ಟು ಫ್ರೆಶ್ಶಾಗಿ ಬಂದಿದೆ. ಸೊ ಒಂದು ಮೂರ್ನಾಲ್ಕು ಪಾಟಲ್ಲಿ ಹಾಕಿದ್ರು. ಸೊ ಹಾಗಾಗಿ ಇನ್ನು ಹಂಗೆ ಬಿಟ್ಟರೆ ಬಿಸಿಲಿಗೆ ಒಂಥರ ಬಾಡ್ದಂಗೆ ಆಗ್ಬಿಡುತ್ತೆ ಮತ್ತು ಕೆಂಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಕಿತ್ಬಿಡೋಣ ಸಾಕು, ನಾಟಿ ಕೊತ್ತಂಬರಿ ಜಾಸ್ತಿ ಬೆಳೆದ್ರೆ ಬಲ್ತೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಕಿತ್ಕೊ ಅಂತ ಅಮ್ಮ ಹೇಳಿದ್ರು. ಹಾಗಾಗಿ ಕಿತ್ಕೊಂಡು ಬಂದೆ. ನೋಡಿ ಇಷ್ಟು ಸಿಕ್ತು, ಇನ್ನೆಲ್ಲ ಚಿಕ್ಕ ಚಿಕ್ಕದಾಗಿತ್ತು, ಸುಮಾರಾಗಿ ಬೆಳೆದಿರೋ ಅಷ್ಟು ಮಾತ್ರ ನಾನು ಕಿತ್ಕೊಂಡೆ. ಸೊ ನಾಟಿ ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ನೋಡಿ. ಅದಾದಮೇಲೆ ಸೊ ನಾನು ಕಡಲೆಕಾಳು ಹಾಕಿದ್ರು ಒಂದು ಗಿಡ ಅಂತ ಹೇಳಿದ್ನಲ್ಲ, ಸೊ ಅದು ಕೂಡ ಕಿತ್ಕೊಂಬಂದಿದ್ದೀನಿ. ಮೂರೇ ಮೂರು ಕಾಳು ಸಿಕ್ತು ಅದರಲ್ಲಿ.
ಸೊ ಈ ಥರ ನಮ್ಮ ಟೆರಸಲ್ಲೇ ಬೆಳೆದಿರೋದು ನಾವು ಅದನ್ನು ತಿನ್ನೋದಕ್ಕೆ ಅಥವಾ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಆ ಫ್ರೆಶ್ನೆಸ್ ನೋಡ್ತಾ ಇದ್ದರೆ ತಿನ್ನೋದಕ್ಕೂ ಮನಸ್ಸು ಬರ್ತಾ ಇರಲಿಲ್ಲ ನನಗೆ. ನೋಡಿ ಸುಲಿದೆ ಎಷ್ಟು ದಪ್ಪ ಆಗಿ ಕಾಳು ಸಖತ್ತಾಗಿ ಬಂದಿದೆ. ಸೊ ಆದ್ಯ ಇದ್ದಿದ್ರೆ ಅವಳು ಕೂಡ ತಿಂತಾಯಿದ್ಲು, ಬಟ್ ಅವಳು ನಮ್ಮ ಮನೆ ಹತ್ರ ಆರ್ಕೆಸ್ಟ್ರಾ ಇಟ್ಟಿದ್ರಲ್ಲ, ಅಲ್ಲಿ ಫ್ರೆಂಡ್ ಒಬ್ರು ಸಿಕ್ಬಿಟ್ರು ಅವಳಿಗೆ, ಅಲ್ಲಿ ಹೋಗ್ಬಿಟ್ಲು. ಹಾಗಾಗಿ ಅವಳು ಪಾಲನ್ನು ಕೂಡ ನಾನೇ ತಿನ್ಕೊತೀನಿ. ಆ್ಯಕ್ಚುಲಿ ಇದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ನಮ್ಮ ಮನೆ ಹತ್ರ ಅದೇ ಕನ್ನಡ ರಾಜ್ಯೋತ್ಸವಕ್ಕೆ ಸಾಂಗ್ಸ್ ಎಲ್ಲ ಹಾಕಿದ್ರು, ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ವಾಯ್ಸ್ನ ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ಹೇಗಿತ್ತು ಅಂತ ಹೇಳಿದರೆ ಇದರ ಟೇಸ್ಟು ಕಡಲೆಕಾಯಿ, ಹಸಿ ಕಡಲೆಕಾಯಿ ಹೇಗಿರುತ್ತೆ ಕಾಳು ಒಳಗಡೆ, ಸೊ ಅದೇ ಥರ ಟೇಸ್ಟ್ ಇತ್ತು, ಸಖತ್ತಾಗಿತ್ತು. ಸೊ ಇನ್ನು ಆದ್ಯ ಕೂಡ ಬಂದಳು, ಫ್ರೆಂಡ್ ಜೊತೆ ಆಡಿ ಆಡಿ ಸಾಕಾಗಿತ್ತು ಅಂತ ಹೇಳಿಬಿಟ್ಟು. ಸೊ ಇವತ್ತು ಅವಳಿಗೆ ಬಾಯ್ ಡ್ರೆಸ್ ಹಾಕಬೇಕಂತ ತುಂಬ ಆಸೆ ಇತ್ತು ನನಗೆ, ಅಂದರೆ ಶರ್ಟ್ ಟೈಪ್ ಹಾಕಬೇಕು ಒಂದು ಸರಿ ಅಂತ ಹೇಳಿಬಿಟ್ಟು. ಹಾಗಾಗಿ ಲಾಸ್ಟ್ ಟೈಮ್ ಹೋಗಿದ್ದಾಗ ತೊಗೊಂಬಂದಿದ್ದೆ, ಅದನ್ನು ಹಾಕಿದೆ. ಫೋಟೋ ಕೂಡ ಕ್ಲಿಕ್ ಮಾಡೋಕ್ಕಾಗಿರಲಿಲ್ಲ, because ಅವಳು ಅಲ್ಲಿ ಅಮ್ಮ ಮನೆಗೆ ಹೋದರೆ ನನ್ನ ಕೈಗೆ ಸಿಗೋದಿಲ್ಲ. ಸೊ ಹಾಗಾಗಿ ಸೊ ಹೇಗೆ ಕಾಣ್ತಿದ್ದಾಳೆ ಆದಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮಮ್ಮಗೆ ಚಾನಲ್ಗೆ
ನಮ್ಮಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಹ್ಞೂ ಆಮೇಲೆ ಸಪೋರ್ಟ್ ಮಾಡಿ, ಅಲ್ಲಿ ನೋಡ್ಕೊಂಡು ಹೇಳ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ ಹೇಳು,
ಸೊ ಇವತ್ತಿನ ವಿಡಿಯೋ ಇಷ್ಟೇ.
ಹಾಡು ಹೇಳು ಒಂದು ಚಿನ್ನು, ಹಾಡು ಹೇಳ್ತೀಯಲ್ಲ ಹೇಳು.
ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.
ಬ್ಯಾಡ್ಗರ್ಲ ನೀನು? ಸರಿ.